Hi friends, Sirikeshava Kannada vlogs ತಮ್ಮೆಲ್ಲರಿಗೂ ಸ್ವಾಗತ. ಈಗ ಮುಸೋರೆ ಮಾಡ್ತಾ ಇದ್ದೀನಿ. ಮುಸೋರೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಒಂದು ನಾಲ್ಕರಿಂದ ಐದು ಐಟಮ್ ಇದ್ದರೆ ಸಾಕು, ನೀವು ಮೊಸರೆನ ಮನೇಲೇ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೀವು ನಾನು ಇವಾಗ ನೋಡಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಇಲ್ಲಿ ನಾನು ಅರ್ಧ ಕೆ ಜಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ನೂರೈವತ್ತು ಗ್ರಾಮ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಇದು ಖಾರದ ಪುಡಿ, ಅಂದರೆ ರೆಡ್ ಚಿಲ್ಲಿ ಪೌಡರು, ಬರೀ ಚಿಲ್ಲಿ ಪೌಡರ್ ಅಷ್ಟೇ. ಇದು ಹೋಮ್ ಕಾಳು ಅಂತೀವಲ್ಲ ಅದು ಹೋಮ್, ಇದು ಮೇಯ್ನ್ ಬೇಕು. ಅದು ನಮಗೆ ಮುಸಾರೆ ಅಥವಾ ಖಾರ, ನಾವೇನು ಖಾರ ಮಾಡ್ತೀವಿ ಅದನ್ನೇ ಮುಸಾರೆ ಥರ ನಾವು ಮಾಡ್ತೀವಲ್ವ, ಅದಕ್ಕೆ ಇದು ಮೇನ್ ಇಂಗ್ರೀಡಿಯೆಂಟ್ಸು. ಇದಿದ್ದರೆ ಅದ್ರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಎರಡು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಅಷ್ಟೇ ಇದಕ್ಕೆ. ಇವಾಗ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇಲ್ಲಿ ಅರ್ಧ ಕೆ ಜಿ ಕಡಲೆ ಹಿಟ್ಟಿಗೆ ನಾನು ಒಂದು ನೂರೈವತ್ತು ಗ್ರಾಮ್ನ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಖಾರ ತೊಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು, ಇಲ್ಲಾಂದರೆ ಕಡಿಮೆ ಬೇಕು ಅಂದರೆ ಕಡಿಮೆ ಬೇಕಾದರೂ ತೊಗೋಬೋದು. ಹಾಗೆ ಇದು ಹೋಮ್ ಕಾಳು ಅಂತ ಹೇಳಿದ್ನಲ್ಲ, ಹೋಮ್ ಕಾಳು ಇದನ್ನು ಕೂಡ ಇವಾಗ ಹಾಕ್ತಾ ಇದ್ದೀನಿ ಒಟ್ಟಿಗೆನೆ. ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನಾನು. ಇದರಲ್ಲಿ ಒಂದೆರಡು ಸ್ಪೂನ್ ಸಾಕು. ನೀವು ರುಚಿ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೋಬೇಕು. ಮತ್ತು ಇದರಲ್ಲಿ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಇದೆ, ಹಾಕ್ತಾ ಇದ್ದೀನಿ. ಇವಾಗ ಇಷ್ಟನ್ನು ಕ್ಲೀನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ನಾವು. ಗಟ್ಟಿಯಾಗಿ ಕಲಿಸ್ಕೊಂಡ್ರಷ್ಟು ಚೆನ್ನಾಗಿ ಬರುತ್ತೆ. ನಾನು ಕಡಲೆ ಹಿಟ್ಟನ್ನು ಮೊದಲೇ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು ಇದನ್ನು. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ರೆಡ್ ಚಿಲ್ಲಿ ಪೌಡರ್ ಏನು ಹಾಕಿದ್ದೀವಿ ಅದು ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಹೀಗೆ ಕಲಸಿಟ್ಕೋಬೇಕು. ಇವಾಗ ಸ್ವಲ್ಪ ನೀರನ್ನ ಹಾಕಿ ಕಲಿಸ್ಕೋತೀನಿ. ತುಂಬ ಜಾಸ್ತಿ ನೀರು ಹಾಕೋಬಾರ್ದು, ಯಾಕೆಂದರೆ ಇದು ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಜಾಸ್ತಿ. ತುಂಬ ಗಟ್ಟಿ ಅಂತಲ್ಲ, ಒಟ್ಟಿನಲ್ಲಿ ಗಟ್ಟಿಯಾಗಿ ನಾವು ಕಲಿಸ್ಕೋಬೇಕು ಇದನ್ನು. ಸ್ವಲ್ಪ ಗಟ್ಟಿ ಆಗಲಿಲ್ಲ, ತೆಳುವಾಗ್ಬಿಡ್ತು ಅಂತಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಮುಸೋರೆ. ಹೀಗೆ ಸ್ವ ಸ್ವಲ್ಪನೇ ನೋಡಿ ನೋಡಿ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಇದನ್ನು. ಫಸ್ಟು ಮಿಕ್ಸ್ ಮಾಡಿರ್ತೀವಲ್ವ, ಆಮೇಲೆ ಈ ಥರ ನೀರು ಹಾಕ್ಕೊಂಡು ಕಲಿಸಿದಾಗ ಒಂದು ಸಮ ಬರುತ್ತೆ ಅಂತ ಅಷ್ಟೇ. ಈ ಥರ ಕಲಿಸ್ಬೇಕು.
ನೋಡಿ, ಹೀಗೆ ಚೆನ್ನಾಗಿ ನಾದ್ಕೊಂಡು ಈ ಥರ ನೋಡಿ, ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಎಷ್ಟು ನಾದುತ್ತೀವೋ ನಾವು ಅಷ್ಟು ಚೆನ್ನಾಗಿ ಬರುತ್ತೆ ಮುಸೋರೆ. ನೋಡಿ, ಹೀಗೆ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಇಲ್ಲ ಅಂದ್ರೆ ಒಂದು ಐದು ನಿಮಿಷ ಈ ಥರ ಚೆನ್ನಾಗಿ ನಾದಿದ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಬರೀ ಕಡಲೆ ಹಿಟ್ಟು ಕೂಡ ಹಾಕೊಂಡು ಮಾಡ್ಕೋಬೋದು, ಅಕ್ಕಿ ಹಿಟ್ಟು ಬೇಡ ಅಂತ ಅಂದರೆ. ಆದರೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಅಂತ ಅಕ್ಕಿ ಹಿಟ್ಟನ್ನು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಕಡಲೆ ಹಿಟ್ಟನ್ನೇ ಬೇಕಾದರೆ ಹೀಗೆ ಹಾಕೊಂಡು ಮಾಡ್ಕೋಬೋದು. ನೋಡಿ, ಹೀಗೆ ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಹಿಟ್ಟನ್ನು ನಾದಿ ಇಟ್ಕೋಬೇಕು. ಇವಾಗ ನೋಡಿ, ಇಷ್ಟಿಷ್ಟು ರೌಂಡ್ ಮಾಡ್ತೀನಿ. ಇದು ನೋಡಿ, ಮುಸಾರೆ ಮಾಡ್ತೀವಲ್ಲ ಅದು ಬರಳಲು ಈ ಥರ ಸಣ್ಣದಾಗಿ ಹೋಲಿರುತ್ತಲ್ಲ, ಅದಕ್ಕೆ ಹೀಗೆ ಈ ಥರ ಹಾಕೊಳ್ಳೋದು. ಇದು ಫುಲ್ ಫಿಲ್ ಮಾಡಬೇಕು. ಚೆನ್ನಾಗಿ ಈ ಥರ ನಾದಿ, ಈ ಥರ ಚೆನ್ನಾಗಿ ನಾದಿ ಇಟ್ಕೊಂಡು ಅದರೊಳಗಡೆ ಹಾಕಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದಕ್ಕಿವಾಗ ಫಿಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಸಮ ಆಮೇಲೆ ಒರಳೊಳಗಡೆ ಹಾಕೋದಕ್ಕೆ, ಮುಸಾರೆ ಒರಳು ಒಳಗಡೆ ಹಾಕೋದಕ್ಕೆ ಈಸಿ ಆಗುತ್ತೆ. ಈ ಥರ ಉದ್ದಮಾಗಿ ರೌಂಡ್ ಮಾಡಿ ನೀಟಾಗಿ ನಾದಿ ಇಟ್ಬಿಡೋಣ. ಇವಾಗ ಒಂದು ತಟ್ಟೆಗೆ ನೋಡಿ ಈ ಥರ ಒತ್ತಿ ಇಟ್ಕೊಬೇಕು. ನೋಡಿ, ಈ ಥರ ನೀವು ಡೈರೆಕ್ಟಾಗಿ ಬೇಕಾದರೆ ಹಾಗೆ ಹಾಕೋಬೋದು ಬಾಣಲಿಗೆ, ಇಲ್ಲಾಂದರೆ ಈ ಥರ ಒತ್ತಿ ಇಟ್ಕೊಂಡು ತಟ್ಟೆಗೆ ಆಮೇಲೆ ಕೂಡ ಹಾಕೋಬೋದು. ನೋಡಿ, ಈ ಥರ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಈ ಥರ ಏನಾದರೂ ಒಂದು ಶೇಪ್ ಮಾಡ್ಕೋಬೇಕು ರೌಂಡಕ್ಕೆ, ಈ ಥರ ಇರಬೇಕಂದ್ರೆ ಈ ಥರ ಮಾಡ್ಕೋಬೇಕಷ್ಟೆ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ಚೆನ್ನಾಗಿ ಎಷ್ಟು ನಾದುತ್ತೀವೋ ಅಷ್ಟು ಚೆನ್ನಾಗಿ ನೋಡಿ ಬರುತ್ತೆ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ, ಅದರೊಳಗಡೆ ಹಾಕ್ತೀನಿ. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದ್ಕೆ ಇವಾಗ ನೋಡಿ ಈ ಥರ ಹಾಕೊಂಡ್ಬಿಡೋದಷ್ಟೇ. ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ, ಹೀಗೆ ಎತ್ತಿಟ್ಕೊಂಡು ಹಾಕ್ಬೋದು. ಹೀಗೆ ಇನ್ನೊಂದ್ಸಲ ಅದ್ರೊಳಗಡೆನೆ ನಿಮಗೆ ಹಾಕಿ ತೋರಿಸ್ತೀನಿ. ಇವಾಗ ಅದು ಬೇಯ್ತಾ ಇದೆ. ಇದು ಬೇಯೋದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗನೆ ಆಗುತ್ತೆ. ನೋಡಿ ಎಷ್ಟು ಬೇಗ ಬಿಟ್ಕೊಂಡ್ಬಿಡುತ್ತೆ, ಎಣ್ಣೆ ಬಿಟ್ಬಿಡುತ್ತೆ ಅಂದರೆ ಬೇಗನೆ ಆಗುತ್ತೆ ಇದು. ಇವಾಗ ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ. ಹೇಳಿದ್ನಲ್ಲ ನಾನು, ಇದು ಒಂದು ಮೂರು ಎರಡರಿಂದ ಮೂರು ನಿಮಿಷ ಸಾಕು ಬೇಯೋದಕ್ಕೆ. ನೋಡಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಬೇಗ ಕೂಡ ಆಗುತ್ತೆ. ಎಣ್ಣೆ ಕೂಡ ಇದು ತುಂಬ ಏನು ಎಣ್ಣೆ ತಗೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ಹಾಕಿ ತೋರಿಸ್ತೀನಿ. ನೋಡಿ, ಈ ಥರ ಮಾಡಿದ್ರೆ ನಾವು ಮಾಮೂಲಿ ಖಾರ ಬರುತ್ತಲ್ಲ ಆ ಥರನೇ ಮಾಡ್ಬೋದು. ಮಿಕ್ಸರ ಮಾಡ್ತಾರಲ್ಲ ಆ ಥರನೇ ಮಾಡ್ಕೋಬೋದು. ನೋಡಿ ಇವಾಗ ಇದು ಕೂಡ ನಾವು ಈ ಥರ ಮಾಡ್ಕೋಬೋದು. ಇದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಶೇಪಲ್ಲಿ ಬೇಕಂದರೆ ಈ ಥರ ಶೇಪಲ್ಲಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನಿಜ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ನೀವು ಕಡಲೆ ಹಿಟ್ಟಿದ್ರೆ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಬೋದು, ಅಷ್ಟು ಬೇಗ ಆಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಒನ್ ಟೂ ತ್ರೀ ಮಿನಿಟ್ಸಲ್ಲೆಲ್ಲ ಮುಗಿಯುತ್ತೆ ಇದ್ರ ಕೆಲಸ, ಅಷ್ಟು ಬೇಗ ಆಗುತ್ತೆ. ಮತ್ತು ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ಸಾಫ್ಟಾಗಿದೆ, ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಇದು ಹೇಗೆ ರೆಡಿಯಾಗಿದೆ ಅಂತ. ನಾವು ಅದರಲ್ಲೇ ಬಾಣಲಿಗೆ ಹಾಕೊಂಡು ಬಿಟ್ಟರೆ ಈ ಥರ ಬರುತ್ತೆ. ಆಮೇಲೆ ನಾವು ಬೇಕಾದ್ರೆ ಇದನ್ನು ಕ್ರಷ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇನ್ನೊಂದು ಸಲ ಹಾಕಿ, ಒಂದು ಸಲ ಇದ್ರಲ್ಲಿ ತೊಗೊಂಡ್ರೆ ಎರಡು ಸಲ ಹಾಕ್ಬೋದು. ಇದು ಅರ್ಧ ಕೆ ಜಿಗೆ ತುಂಬ ಆಗುತ್ತೆ. ನೋಡಿ ಇದು ಕೂಡ ರೆಡಿ ಆಯಿತು. ಒಂದರಲ್ಲೇ ಎರಡು ಥರ ಬೇಕಾದರೂ ಮಾಡ್ಕೋಬೋದು. ನೋಡಿ ಈಗ ಇದು ರೆಡಿ ಆಯಿತು. ಈ ಥರ ಬೇಗ ಬೇಗ ಹಾಕಿ ತೆಗಿಬೋದು ಇದು.
ನೋಡಿ, ಮುಸಾರೆ ರೆಡಿಯಾಗಿದೆ. ಈ ಥರ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಈ ಥರ ಕೂಡ ಅದರೊಳಗಡೆ ಬಾಂಡ್ಲಿ ಒಳಗಡೆ ಬಿಟ್ಟು ಈ ಥರ ಆದ ತಕ್ಷಣ ಈ ಥರ ನೋಡಿ, ನಾವು ಕಡ್ಡಿ ಖಾರ ಎಲ್ಲ ತೊಗೊಂಡು ತಿಂತೀವಲ್ವ, ಆ ಥರ ರೆಡಿಯಾಗುತ್ತೆ. ನೋಡಿ, ಮನೇಲೇ ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜನ ಹುರಿದು ಹಾಕ್ಕೊಂಡ್ರೆ ನಾವು ಬೇಕ್ರಿಲೇ ತೊಗೊಳಂಗಿಲ್ಲ, ಅಷ್ಟು ಚೆನ್ನಾಗಿ ಮನೇಲೇ ಮಾಡ್ಕೋಬೋದು. ನೋಡಿ, ಎರಡು ರೆಡಿಯಾಗಿದೆ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.